ಮಳೆ ಬಂತು, ಊರಿಗೆ ನೆರೆ ನುಗ್ಗಿತು. ಮುಖ್ಯಮಂತ್ರಿಗಳೇ ಬಂದು ಹೋದ್ರು. ಅಧಿಕಾರಿಗಳು, ಉಳಿದ ಜನಪ್ರತಿನಿಧಿಗಳು ಸಮೀಕ್ಷೆ ನಡೆಸಿ ಸರ್ಕಾರಕ್ಕೆ ವರದಿ ಒಪ್ಪಿಸಿದ್ರು. ಆದರೆ ಪರಿಹಾರ ನೀಡುವಾಗ ಮಾತ್ರ ನೆರೆ ಬಂದ ಪ್ರದೇಶವನ್ನ ಕಡೆಗಣಿಸಿ ಎಲ್ಲೆಲ್ಲಿಯೂ ಯಾರ್ಯಾರಿಗೋ ನೀಡಿದ್ದಾರೆ ಎಂದು ಆಕ್ರೋಶ ಹೊರಹಾಕಿದ ಘಟನೆ ಮುಟ್ಟಳ್ಳಿ ಗ್ರಾಮ ಪಂಚಾಯತ್ ಸಭೆಯಲ್ಲಿ ನಡೆದಿದೆ.
ಹತ್ತು ಮನೆಗೆ ಪರಿಹಾರನೇ ಕೊಡ್ಲಿಲ್ಲ. ಈಗ ಕೇಳಿದ್ರೆ ನ್ಯೂಸ್ ಕೊಡ್ತಾರೆ.
ಅಲ್ಲ, ಯಾರು ಹೇಳುದಲ್ಲ, ಮುಖ್ಯಮಂತ್ರಿ ಯಾರು ಹೇಳುದಂತ ಆಗ್ತದೆ. ಸಾರ್ವಜನಿಕರ ಮಾತು ಬೆಲೆನೇ ಇಲ್ಲ, ಆ ಟೈಪ್ ಆಗ ಈ ತರ ವ್ಯವಸ್ಥೆ ನಾವು ಕಾಣಲಾಗಿತ್ತಪ್ಪ.
ಒಂದು ಗ್ರಾಮ ಸಭೆ ಬರುದಿಲ್ಲ ಅಂತ ಹೇಳಿದ್ರೆ
ವೆಂಕಟೇಶ್ ನಾಯ್ಕ ಈಗ ಎಮ್ ಎಲ್ ಎ ಹೇಳಿದ್ರು ನೀವು ಹಾಕ್ರಿಲ್ಲ ಹಾಕ್ಲಿಲ್ಲ,
ಅವ್ರು ಬಿಟ್ಟು ಬಾಕಿದವ್ರು ಮಾಡ್ಬೇಕಿತ್ತು ನೀವು.
ಇವರ ಯುವ ಸರಿ ಇದ್ರೆ ಏನ್ ಆಗಣ ಆಗುದಿಲ್ಲ. ಯುವ ಸಾಹೇಬರು ಸರಿ ಇದ್ದರೆ ಪಿ ಡಿ ಎಲ್ಲ ಗಟ್ಟಿರ್ತಿರು. ಇಲ್ಲಿ ಬೇಲಿನ ಹೊರ ಮೇಲೆ ನಂತರ ಎಂತ ಮಾಡ್ತಾರೆ ಹೇಳಿ?
ಮುಟ್ಟಳ್ಳಿ ಗ್ರಾಮ ಪಂಚಾಯತ್ ಸಭೆಯಲ್ಲಿ ವಿಷಯ ಪ್ರಸ್ತಾಪಿಸಿದ ಮುಟ್ಟಳ್ಳಿ ಗ್ರಾಮ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ವೆಂಕಟೇಶ್ ನಾಯ್ಕ್, ಆನಂದ್ ನಾಯ್ಕ್, ವಿಷ್ಣು ಶೆಟ್ಟಿ ಮತ್ತಿತರರು ಮುಟ್ಟಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮುಟ್ಟಳ್ಳಿ ಮೂಡಭಟ್ಕಳ ಭಾಗ ಸಂಪೂರ್ಣ ನೆರೆಗೆ ತುತ್ತಾಗಿದೆ. ಇದು ಎಲ್ಲರಿಗೂ ಗೊತ್ತಿರುವ ಸಂಗತಿಯಾಗಿದೆ. ಆದರೆ ಪರಿಹಾರ ನೀಡುವಾಗ ಬೆಳಲಖಂಡ, ತಲಾಂದ ಭಾಗವನ್ನಷ್ಟೇ ಪರಿಗಣಿಸಲಾಗಿದೆ. ಯಾವಾಗಲೂ ಉರುಳಿ ಬಿದ್ದ ತೀರಾ ಹಳೆಯ ಮನೆಗಳಿಗೂ ನೆರೆಯ ಹೆಸರನ್ನ ಹೇಳಿಕೊಂಡು ಪರಿಹಾರ ನೀಡಲಾಗಿದೆ. ಮೂಡಭಟ್ಕಳದ ಹತ್ತು ಮನೆಗಳಿಗೆ ಪರಿಹಾರವನ್ನೇ ಕೊಟ್ಟಿಲ್ಲ. ಕೃಷಿ ಹಾನಿ, ತೋಟಗಾರಿಕಾ ಬೆಳೆ ಹಾನಿಗೂ ಪರಿಹಾರ ವಿತರಣೆಯಾಗಿಲ್ಲ. ಪಂಚಾಯತ್ ಅಧ್ಯಕ್ಷರು ಸದಸ್ಯರ ಮಾತಿಗೂ ಬೆಲೆ ಕೊಟ್ಟಿಲ್ಲ. ನೆರೆ ಪರಿಹಾರದಲ್ಲಿ ಭ್ರಷ್ಟಾಚಾರ ನಡೆದಿರುವ ಬಗ್ಗೆ ಸಂಶಯ ಇದೆ. ಪರಿಹಾರ ವಿತರಣೆ ಲೋಪದ ಬಗ್ಗೆ ಅಧಿಕಾರಿಗಳು ಉತ್ತರ ನೀಡಬೇಕೆಂದು ಆಗ್ರಹಿಸಿದ್ರು. ಆದರೆ ಜನರ ಪ್ರಶ್ನೆಗಳಿಗೆ ಅಧಿಕಾರಿಗಳಿಂದ ಸಮರ್ಪಕ ಉತ್ತರ ಸಿಗದ ಕಾರಣ ಜನರು ಅಧಿಕಾರಿಗಳ ವಿರುದ್ಧ ಇನ್ನಷ್ಟು ಕೋಪವನ್ನ ಹೊರಹಾಕಿದ್ರು.
ನಮ್ಮ ಇಲಾಖೆಗೆ ಹೇಳುದು ಹೋಗುದಪ್ಪ. ಅವ್ರು ಹುಡುಕಿರುವುದಲ್ಲೇ ಅವ್ರು ತರ್ಸ್ಕೊಳ್ಳಲ್ವಾ?
ಇದು ಬೆಲೆನೇ ಇಲ್ಲ, ಮಾತಾಡೋದಕ್ಕೆ ಬೆಲೆನೇ ಇಲ್ಲ, ಸಾರ್ವಜನಿಕರ ಮಾತು ಬೆಲೆನೇ ಇಲ್ಲ, ಆ ಟೈಪ್ ಆಗ ಈ ತರ ವ್ಯವಸ್ಥೆ ನಾವು ಕಾಣಲಾಗಿತ್ತಪ್ಪ.
ಒಂದು ಗ್ರಾಮ ಸಭೆ ಬರುದಿಲ್ಲ ಅಂತ ಹೇಳಿದ್ರೆ
ಆ ಮೂರು ಇಡೀ ಪಾಲಕರ ಮೂರು ಮೂರು ದಿ ಮೂರು ಸಲ ಎಲ್ಲ ಇಲಾಖೆಗೂ ಅಲಿದ್ರು, ಪಂಚಾಯತ್ಗೆ ಅಲಿದ್ರು, ಮಹಿಳಾ ಮಕ್ಕಳ ಇಲಾಖೆ ಇಲಾಖೆ ತಹಸೀಲ್ದಾರ್ ಆಫೀಸ್ಗೆ ಹೋದ್ರು, ಬಿ ಡಬ್ಲ್ಯೂ ಆಫೀಸ್ಗೆ ಹೋದ್ರು, ಎಷ್ಟು ದಿವಸ ಹೋದ್ರು.
ಈಗ ನೋಡಿ, ಈಗ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆಯ್ತು. ಈಗ ಮತ್ತೆ ಈಗ ಮಾಡಿ ಪ್ರಯೋಜನಕ್ಕೆ ಹನ್ನೆರಡು ಗಂಟೆ ಆಯ್ತು, ಒಂದು ಗಂಟೆ ಬಂದಾಗ್ತದೆ. ಈ ಗ್ರಾಮ ಸಭೆ ಬಂದಾದದ್ದು ತಹಸೀಲ್ದಾರಿಂದ ಮತ್ತೆ ಯುವ ಸಭೆಯಿಂದ ಬಂದಾಗುದು. ಒಂದು ಗಂಟೆ ಆಗ ಹೋಗ್ತಾರೆ ಅವರು.
ಅಲ್ಲ, ನೀವು
ನೀವಿರ್ತೀರಿ, ನೀವೇ ಮುಂದೆ ತರ್ಸ್ಕೊಡ್ತೇವೆ ಅಂತ ನಾವಿರ್ತೀವಿ, ಮುಂದೆ ತರ್ಸ್ಕೊಡ್ತೇವೆ ಅಂತ ನಾವು.
ನೀವೇ ಇಲಾಖೆ ತರಕಾರಿ ನೀವೇ ಮಾಡ್ತಾರೆ ಮಾಡ್ತೀರಿ, ನಾವು ಮಧ್ಯಾಹ್ನ ಕೂಡ ಹೋದ್ರು ನೀವೇ ಬೇಕಾದ್ರೆ ಮಾಡಿ.
ಜನ ಇರ್ಬೇಕಲ್ಲ, ಜನ ಒಂದು ಎರಡು ತಾಸು ಇರ್ತದಂತ ನೋಡ್ಕೊಂಡು ಹೋಗುವ, ಏನೋ ವಿಷಯ ಹೇಳ್ಕೊ ಹೋಗುವ ಅಂತ ಬರ್ತಾರೆ. ಮತ್ತೆ ಮಾತ್ರ ನಿಮ್ ತಹಸೀಲ್ದಾರ್ಗೆ ನಿಮ್ಗೊಂದು ಯುವ ಸಾಹೇಬ ಕರೆಸ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ನಾ ಎಂತ ಹೇಳುದು? ಮತ್ತೆ ನೋಡಲ್ ಅಧಿಕಾರಿ ಹೇಳಿ ಸರ್ ಹೇಳ್ರಿ, ಇಲ್ಲ ಮುಂದೂಡ್ತೀರಿ.
ಕಳೆದ ಆಗಸ್ಟ್ ತಿಂಗಳಿನಲ್ಲಿ ಮುಟ್ಟಳ್ಳಿ ಭಾಗದಲ್ಲಿ ಗುಡ್ಡ ಕುಸಿದಿದ್ದು, ಸಂಭಾವ್ಯ ಅಪಾಯವನ್ನ ತಪ್ಪಿಸುವ ಸಲುವಾಗಿ ಮುಟ್ಟಳ್ಳಿ ಬಾಳಗಟ್ಟು ಅಂಗನವಾಡಿಯನ್ನ ಎರಡು ತಿಂಗಳ ಕಾಲ ಮುಚ್ಚಲಾಯಿತು. ಮಳೆ ಕಡಿಮೆಯಾಗುತ್ತಿದ್ದಂತೆಯೇ ಮತ್ತೆ ಅಂಗನವಾಡಿ ಆರಂಭಿಸಲಾಗಿದೆ. ಆದರೆ ಅಲ್ಲಿ ಬಿದ್ದ ಮಣ್ಣನ್ನ ಇನ್ನೂ ತೆರವುಗೊಳಿಸಿಲ್ಲ. ತಹಶೀಲ್ದಾರ್, ಪಂಚಾಯತ್, ಶಾಸಕರು ಸೇರಿದಂತೆ ಎಲ್ಲಾ ಕಡೆ ಜನರು ಅಲೆದಾಟ ನಡೆಸಿದ್ದರೂ ಪರಿಹಾರ ಸಿಕ್ಕಿಲ್ಲ. ಈ ಬಗ್ಗೆಯೂ ಅಧಿಕಾರಿಗಳು ಮೌನಕ್ಕೆ ಶರಣಾದ್ರೆ ಏನು ಮಾಡೋದು ಎಂದು ಸಾರ್ವಜನಿಕರ ಪರವಾಗಿ ಆನಂದ್ ನಾಯ್ಕ್ ಅಸಮಾಧಾನ ಹೊರಹಾಕಿದ್ರು.
ನಾವು ಈ ವಾಸ್ತವ ನಾನು ನಿಮ್ಗೆ ಹೇಳ್ಬೇಕು ಹೋದ್ರೆ ನಾನು ನಿಮ್ಗೆ ಎಲ್ಲ ಎದುರುಗಡೆ ನೀವು ಅಪರಾಧಿ ಆಗ್ತದೆ. ಅದರಲ್ಲಿ ಅಧಿಕಾರಿ ಮೇನ್ ಅಪರಾಧಿ ಇದ್ದೀರಿ ನೀವು. ಯಾವಾಗ ನಾವು ಇಲ್ಲಿ ಬೇಕಾದವ್ರು ಬರ್ಲಿಲ್ಲ, ನೀವು ಬಂದಿರಿ, ನಿಮ್ಗೆ ಅದು ಅರ್ಧ ಮರ್ಧ ಗೊತ್ತಿದೆ. ಈಗ ನಾವು ಇಡೀ ಮೂಡ್ಬಟ್ಟ ಮುಟ್ಟಾಳಿ ಮುಳುಗೋದು ಮನೆ ಪರಿಹಾರ ಸಿಕ್ಕುತ್ತೆ. ಇಲ್ಲಿದ್ದು ಬೆಳಕಂಡ ತಲಾಂದು ಅಲ್ಲಿ ಕೆಲವೊಂದು ಬೀಳಿಲ್ಲ ಅಂತ ಹೇಳುದು ಕೆಲವು ಮನೆಗಳು ಅಲ್ಲಿ ಹೆಚ್ಚು ಅಲ್ಲಿ ಅಲ್ಲಿ ಮುಕ್ಕಾಲು ಅಂಶ ಸಿಕ್ಕುದು ಆ ಭಾಗ ಆ ಭಾಗಕ್ಕೆ.
ಕೆಲವು ಹಳೆ ಮನೆ ಎಲ್ಲ ಮಳೆ ಪ್ರಭಾವ ಬಿದ್ದದೆ, ನೀವು ಅಷ್ಟೇ ಅಲ್ಲ,
ಮುಟ್ಟಳ್ಳಿ ಮೂಡ್ಬಟ್ಲಿಗೆ ಯಾಕೆ ಸಿಗ್ಲಿಲ್ಲ? ಕೆಲವು ಒಂದೆರಡು ಮನೆ ಕೊಟ್ಟಿದ್ದೀರಿ ನೀವು.
ಇದ್ರ ಬಗ್ಗೆ ಡಿಸ್ಕಸ್ ಆಗಿದೆ.
ಹಾ, ಅದೇ ನಾವು ಸಂಬಂಧಪಟ್ಟ ಬರ್ಲಿ ಅಂತ ಕಾಯ್ತಾ ಇದೀವಿ. ಇದಕ್ಕೆ ನೀವ್ ಏನ್ ಹೇಳ್ತೀರಿ? ಇವ್ರು ಪೂರ್ತಿ ಗೊತ್ತಿಲ್ಲ, ನಾವು ಮೊದಲೇ ಹೇಳ್ತೇವೆ ಒಬ್ಬರಿಗೆ ಇವ್ರು ಯಾವ್ದು ಹಾರೈಕೆ ಇರ್ತಾರೆ ಮಾತ್ರ ಗೊತ್ತಿರ್ತದೆ, ವಾಸ್ತವಾಂಶ ಏನು ಗೊತ್ತಿರೋದಿಲ್ಲ ಅಂತ. ಯಾರು ಕೊಟ್ಟಿದ್ದಾರೆ ಅವ್ರಿಗೆ ಅವ್ರಿಗೆ ಮಾತ್ರ ನೀವು ಗಂಭೀರವಾಗಿ ಪರಿಗಣಿಸಿದ್ರಿ. ಅದು ನಾನು ಏನ್ ಹೇಳ್ತೀನಿ ಬೇಕಾದ್ರೆ.
ನಿಜವಾಗ್ಲೂ ಹೋಗಿರುವಂತದ್ದು ಯಾವ್ದಾರು ಇದ್ರೆ
ಮತ್ತೆ ನೀವು ಅದನ್ನೇ ಹೇಳ್ತಿದ್ರಿ, ಎಲ್ಲ ಕೊಟ್ಟಾಗಿದೆ, ಮತ್ತೆ ವಾಪಸ್ ನೇರ ಆಗೋದು. ಈ ಗ್ರಾಮ ಪಂಚಾಯತ್ ಗೊತ್ತಿಲ್ವಾ ಎಷ್ಟು ಜನ ಅನಾಹುತ ಆಗಿದೆ, ಏನಾಗಿದೆ? ಮತ್ತೆ ನೀವು ಸಮೀಕ್ಷೆ ಮಾಡಿದ್ರಿ, ಸಮೀಕ್ಷೆ ಮಾಡ್ಲಿಕ್ಕೆ ಯಾರ್ಯಾರು ಬಂದಿದ್ರೆ? ಆ ಮಂಜು ಅವ್ರು ಬಂದಿದ್ರು, ಫೋಟೋ ಗಿಟೋ ಎಲ್ಲ ಹೊಡ್ಕೊಂಡು ಬಂದಿದ್ರು, ಮನೆ ಎಲ್ಲ ಹೋಗಿದೆ. ನಿಮ್ಮಲ್ಲಿ ಯಾಕಂದ್ರೆ ಕಳ್ಸಿದ್ರು ಮಂಜು ಅವರು. ಮಂಜು ಅವರು ಏನಿದ್ರು ಅವ್ರಿಗೆ ಅವ್ರಿಗೆ ಎಷ್ಟು ಅವ್ರಿಗೆ ಕಟ್ಕೊಳ್ಳೋದಕ್ಕೆ ಎಷ್ಟು ಮನೆ ಹಾಕೊಟ್ಟಿದ್ರಿ ನೀವು?
ಕರ್ತವ್ಯ ಅದಣ್ಣ, ಕರ್ತವ್ಯ ಅದು.
ಅವ್ರು ನಿಮ್ಮ ಕರ್ತವ್ಯನ ನಿಭಾಯಿಸಿದ್ರಿ ಅಂದ್ರೆ ಬಗ್ಗೆ ನಾವು ಹೆಮ್ಮೆ ಪಡ್ತೇವೆ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ನೀವು ಜಾಗೃತಿ ಮಾಡಿದ್ರಿ, ಅದ್ರ ಬಗ್ಗೆ ನಾವು ಇದು ತಪ್ಪಾಗಿ ಇದು ಮಾಡುತ್ತಿಲ್ಲ. ಆದ್ರೆ ಇಲ್ಲಿ ನೀವು ಪರಿಹಾರ ಕೊಡೋದ್ರಲ್ಲಿ ತಾರತಮ್ಯ ಮಾಡೋದ ತಾರತಮ್ಯ ಅಲ್ಲ, ನಿಮ್ಮ ವೈಯಕ್ತಿಕ ಯಾರು ಬೇಕೋ ಅವ್ರು ಕೊಟ್ಟಿದ್ದೀರಿ. ತಾರತಮ್ಯ ಅಲ್ಲ ಇದು, ನಿಮ್ಮ ವೈಯಕ್ತಿಕ ಯಾರು ಬೇಕೋ ಅವ್ರು ಕೊಟ್ಟಿದ್ದೀರಿ.
ಇವ್ರು
ನೀವು ಇದು ಫೈಲ್ ಯಾಕೆ ಮೂವ್ ಮಾಡ್ಲಿಲ್ಲ? ಯಾವ ಯಾವ ಕಾರಣಕ್ಕೆ ಮೂವ್ ಮಾಡ್ಲಿಲ್ಲ?
ಎಮ್ ಎಲ್ ಎ ಹೇಳಿದ್ರೆ ಅಧಿಕಾರಿಗಳು ಮಾತ್ರ ಎಮ್ ಎಲ್ ಅಂತ ಅರ್ಥ ಆಯ್ತಾ?
ಯಾರು ಒಬ್ರು ವೈ ನೀವು ಯಾರೋ ಒಬ್ಬರು ವೈಯಕ್ತಿಕ ತೊಂದರೆ ಇರ್ಬೋದು, ಆ ವೈಯಕ್ತಿಕ ಯಾರು ಅಂತ ಹೇಳ್ಬೇಕಲ್ಲ ನೀವು.
ವೆಂಕಟೇಶ್ ನಾಯ್ಕ್ರೆ, ಈಗ ಎಮ್ ಎಲ್ ಎ ಹೇಳಿದ್ರು ನೀವು ಹಾಕ್ಲಿಲ್ಲ ಹಾಕ್ಲಿಲ್ಲ.
ಅವ್ರು ಬಿಟ್ಟು ಬಾಕಿದವ್ರು ಮಾಡ್ಬೇಕಿತ್ತು ನೀವು.
ಸಭೆಯ ಆರಂಭದಲ್ಲಿ ತಹಶೀಲ್ದಾರ್ ಹಾಗೂ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳ ಗೈರಿಗೆ ಆಕ್ಷೇಪ ವ್ಯಕ್ತವಾಯಿತು. ಈ ಕುರಿತು ಮಾತನಾಡಿದ ಗ್ರಾಮ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಜಟ್ಟಪ್ಪ ನಾಯ್ಕ್, ಅಧಿಕಾರಿಗಳು ಗ್ರಾಮ ಸಭೆಯಲ್ಲಿ ಉಪಸ್ಥಿತರಿರುವಂತೆ ನೋಡಿಕೊಳ್ಳಬೇಕೆಂದು ಈ ಹಿಂದೆ ವಾರ್ಡ್ ಸಭೆಯಲ್ಲಿ ಪಂಚಾಯತ್ ಅಧ್ಯಕ್ಷರು ಅಭಿವೃದ್ಧಿ ಅಧಿಕಾರಿಗಳಿಗೆ ತಿಳಿಸಿದ್ದೇವೆ. ಆದರೂ ಹಿರಿಯ ಅಧಿಕಾರಿಗಳಿಬ್ಬರೂ ಸಭೆಗೆ ಹಾಜರಾಗಿಲ್ಲ. ನಮ್ಮ ಪ್ರಶ್ನೆಗಳಿಗೆ ಸಭೆಯಲ್ಲಿ ಉತ್ತರ ಸಿಗುವ ಯಾವುದೇ ಸಾಧ್ಯತೆ ಇಲ್ಲದ ಕಾರಣ ಸಭೆಯನ್ನ ಹತ್ತು ದಿನಗಳ ಮಟ್ಟಿಗೆ ಮುಂದೂಡುವಂತೆ ಆಗ್ರಹಿಸಿದ್ರು. ಇದಕ್ಕೆ ಪಂಚಾಯತ್ ಅಧ್ಯಕ್ಷರು, ಅಭಿವೃದ್ಧಿ ಅಧಿಕಾರಿಗಳು ಒಪ್ಪದೆ ಸಭೆಯನ್ನ ಮುಂದುವರೆಸಿದ್ರು. ನಂತರ ತಹಶೀಲ್ದಾರರ ಪರವಾಗಿ ಕಂದಾಯ ನಿರೀಕ್ಷಕ ಶಂಭು ಸಭೆಗೆ ಹಾಜರಾದರೂ ತೃಪ್ತಿಯಾಗದ ಜಟ್ಟಪ್ಪ ಸಭೆಯನ್ನ ಬಹಿಷ್ಕರಿಸುವುದಾಗಿ ಹೇಳಿ ಅಲ್ಲಿಂದ ಹೊರ ನಡೆದ್ರು.
ಮೆಂಬರ್ ಇಲ್ಲ, ಯಾವ ತಾಲೂಕ್ ಪಂಚಾಯತ್ ಮೆಂಬರ್ ಇಲ್ಲ, ಅವ್ರಿಗೆ ಅದು ಉತ್ತರ ಕೊಡ್ಲಿಕ್ಕೆ ಆಗ್ತದೆ? ಅದಕ್ಕೆ ಇದ್ದಿದ್ದೆಲ್ಲ ಹಗರಣ ಹಾಕ ಕೂತ್ಕೊಳ್ಳೋದು. ಹೆಬ್ಳಿ ಪಂಚಾಯತ್ ಅಲ್ಲಿ ಇಲ್ಲೆಲ್ಲ ಇದ್ದಲ್ಲೆಲ್ಲ ಹಗರಣ ಹಾಕ ಕೂತ್ಕೊಳ್ಳೋದು. ಇವರ ಯುವ ಸರಿ ಇದ್ರೆ ಏನ್ ಹಗರಣ ಆಗುದಿಲ್ಲ. ಇದು ಯುವ ಸಾಹೇಬರು ಸರಿ ಇದ್ದರೆ ಪಿ ಡಿ ಎಲ್ಲ ಗಟ್ಟಿರ್ತೀರು. ಇಲ್ಲಿ ಬೇಲಿನ ಹೊರ ಮೇಲೆ ಎಂತ ಮಾಡ್ತಾರೆ ಹೇಳಿ? ಎರಡು ಆಫೀಸರ್ ನೀವು ಹೇಳುವುದಿಲ್ಲ. ಬಿ ಸುದ್ದಿ ಹೇಳ್ತೀರಿ, ನಿಮ್ಮ ಮತ್ತೊಬ್ಬರು ಸುದ್ದಿ ಹೇಳ್ತೀರಿ, ಎಲ್ಲರೂ ಸುದ್ದಿ ಹೇಳ್ತೀರಿ.
ಬಹಳ ಮಹತ್ವ ಇದೆ ತಹಸೀಲ್ದಾರ್, ತಹಸೀಲ್ದಾರ್ ಇಲಾಖೆಯಲ್ಲಿ ಬಹಳ ಮಹತ್ವ ಇದೆ.
ಇಲ್ಲ ಸರ್, ನಮ್ಮ ಇದು ನೆರೆ ಪರಿಹಾರದಾಗ ಏನಾಗಿದೆ ನಮ್ಗೆ ಯಾವ ನಾವು ಏನಾದ್ರು ಟವರ್ ಮಾಡ್ತೀವಿ, ನೀವು ವಾಟ್ಸಪ್ ನಿಮ್ಮ ಇದ್ರ ಸಾಮಾನ್ಯ ಸೇವೆ ಟವರ್ ಮಾಡಿ ತೊಂದರೆ ಇಲ್ಲ, ಅದೇ ಕನ್ಸರ್ನ್.
ನಾವು ಅರ್ಜಿ ಕೊಟ್ಟದ ಬಗ್ಗೆ ನೀವು ಕಳ್ಸ್ರಿ, ನೀವು ಕಳ್ಸಿಲ್ಲ ಅಂತ ಹೇಳಿಲ್ಲ ನಾವು. ನೀವು ತಹಸೀಲ್ದಾರು ಮತ್ತೆ ಯುವ ಸಾಹೇಬ್ರು ಕರೀಲಿಕ್ಕಲ್ಲ, ಗ್ರಾಮ ಸಭೆ ನಾನು ಬಹಿಷ್ಕಾರ ಆಗ್ತೇನೆ. ಮಾಜಿ ಸದಸ್ಯ, ಮಾಜಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ. ನೀವು ಮಾಡ್ಕೊಂಡು ಹೋಗಿ.
ಪಂಚಾಯತ್ ಅಧ್ಯಕ್ಷ ಶೇಷು ನಾಯ್ಕ್ ಗ್ರಾಮಸಭೆಯ ಅಧ್ಯಕ್ಷತೆಯನ್ನ ವಹಿಸಿದ್ದರು. ಉಪಾಧ್ಯಕ್ಷೆ ಜಯಶ್ರೀ ನಾಯ್ಕ್, ಸದಸ್ಯ ದೇವಯ್ಯ ನಾಯ್ಕ್, ನೋಡೆಲ್ ಅಧಿಕಾರಿ ಶ್ರೀಕಾಂತ್ ಮತ್ತಿತರರು ಉಪಸ್ಥಿತರಿದ್ದರು.
ಇನ್ನೂ
ಮೂರು ಭಟ್ಕಳಲ್ಲಿ ಸರ್, ಮೂರು ಭಟ್ಕಳದಲ್ಲಿ ಹತ್ತು ಮನೆಗೂ ಪರಿಹಾರ ಕೊಡ್ಲಿಲ್ಲ ಇನ್ನು.
ಮೂರು ಹತ್ತು ಮನೆಗೆ ಪರಿಹಾರನೇ ಕೊಡ್ಲಿಲ್ಲ. ಈಗ ಕೇಳಿದ್ರೆ ನೋಡ್ಕೊಳ್ತಾರೆ ಈಗ.
ಅಲ್ಲಿ ಆಲ್ಮೋಸ್ಟ್ ಎಲ್ಲ ಮೂರು ಇಲ್ಲಿ ಕೇಳಿ, ಮೂರು ಮಕ್ಕಳು ಆಲ್ಮೋಸ್ಟ್ ಎಲ್ಲ ಮನೆಗೂ ನೀರು ಹೋಗ್ತದೆ,
ಯಾರ್ದು ಪರಿಹಾರ ಆಗಿಲ್ಲ.
ಎಲ್ಲ ಮನೆಗೂ
ಎಲ್ಲ ಮನೆಗೂ, ಟೋಟಲ್ ಎಲ್ಲ ಮನೆಗೂ.
ಆದ್ರೆ ಅವ್ರಿಗೆ ಈಗ ಯಾವ್ದು ಯಾವ್ದಾದ್ರು ಕಾರಣ ತಪ್ಪಿ ಅವ್ರಿಗೆ ಇದ ಪರಿಹಾರ ಬರುದಿಲ್ಲ.
ಅಂತ ಅನ್ಯಾಯ ಅಲ್ಲ, ಹಾಗಾಗ್ಬಾರ್ದಲ್ಲ.
ಅದಕ್ಕೆ ಈ ರೀತಿ ಯಾವ
ನೀವು ಬಂದಿದ್ರಿ ಅಲ್ಲ, ಒಂದ್ ನಿಮಿಷ ಸರ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ.
ಅಲ್ಲ, ನಾವು ಆದಷ್ಟು ಹೇಳ್ತೇವೆ. ಆ ಪರಿಸ್ಥಿತಿ ನೆನೆಸ್ಕೊಂಡ್ರೆ ಯಾರಿಗೂ ಅದು ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ ಅಷ್ಟು.
ಇಲ್ಲ ರೀ, ನೀವು ಬಂದಿದ್ರಿ, ತಹಸೀಲ್ದಾರ್ ಬಂದಿದ್ದಾರೆ, ಎ ಸಿ ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ.
ಅದಾಯ್ತು. ಈ ಹೊಸ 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 ಮನೆ ಎಷ್ಟಾಗಿದೆ ಸರ್? ಹೊಸ ಮನೆ ಎಷ್ಟಾಗ್ಬಿಟ್ಟಿದ್ರಿ?
ಟೋಟಲ್ ಎಷ್ಟು ಮನೆ ಆಗಿದೆ ಸರ್?
ಎಷ್ಟು ಮನೆ ಹೊಸದಾಗಿ ಕೊಟ್ಟಿದ್ರಿ?
ಈಗ ಅಂದ್ರೆ ಇವಾಗ ಮತ್ತೊಂದು ಆರು ತಿಂಗಳು ಬಂದಿಲ್ಲ ಅನ್ನೋ ವಿಚಾರ ಅಷ್ಟು ಮಾಡಿದ್ರೆ ಸರ್ಕಾರ ಲೆವೆಲ್ ಸ್ಯಾಂಕ್ಷನ್ ತಪ್ಪನೇ ಆಗುದಿಲ್ಲ. ಒಂದ್ ಮೂರು ತಿಂಗಳು ಹೋದ್ರೆ ಯಾವ್ದು ಎಲೆಕ್ಷನ್ ಎದುರು ಇರುವುದರಿಂದ ಈ ಈ ಸೀಸನ್ ಅಂತೂ ಮಾಡ್ಲಿಕ್ಕೆ ಆಗುದಿಲ್ಲ. ಸೇರ್ತಿಲ್ಲ. ಬೇರೆ ಮಾಡೋ ಇಂಟ್ರೆಸ್ಟ್ ಇದೆ, ಹೇಗೆ ಬೇಕಾದ್ರೂ ಮಾಡೋ ಇಂಟ್ರೆಸ್ಟ್ ಇಲ್ಲ.
ಇದು ಇನ್ನು ಮನೆ ಒಳ ಒಳಗಡೆದ್ದು ಟಾಯ್ಲೆಟ್ ನೀರು ಹೋಗುದಿಲ್ಲ ನಿಮಗೆ ಹೊರಗಡೆ.
ಅದು ಅದೊಂದು ತೆಗ್ದಿದ್ರೆ ಪಕ್ಕದ ಮಣ್ಣು ಪುಸ್ತಕ ಹಾಗೆ ಮುಚ್ಕೊಂಡೇ ಇದೆ.
ಆಮೇಲೆ ಅದು ಆಮೇಲೆ ಯಾರು ಹೇಳಿದ್ದು?
ಈಗ ಮಳೆ ಕೊಟ್ಟರು ಬೀಳ್ತದೆ ಅದು. ಅಲ್ಲ, ಯಾರು ಹೇಳುದಲ್ಲ, ಬಿದ್ದ ನಂತರ ಯಾರು ಹೇಳುದಂತ ಆಗ್ತದೆ.
ಅಲ್ಲ, ಮಣ್ಣು ಹೇಳುದು ನಾವು ಅಲ್ಲ, ನೀವು ಹೇಳಿದ ಲೆಕ್ಕಾಚಾರ ನಾವು ನೀವು ಹೇಳ್ದಂಗೆ ಮಾಡಿ ಹೋಯ್ತದೆ.
ಹಾಗಲ್ಲ ರೀ, ನಾ ಏನ್ ಹೇಳ್ತೇವೆ, ನೀವು ತಡೆಗೋಡೆ ಆರಾಮ ಮಾಡಿ ಸ್ವಲ್ಪ ಮಣ್ಣಲ್ಲಿ ತೆಗಿಬೋದಿತ್ತ ಪಂಚಾಯತ್ ಅಲ್ಲಿ. ಎಷ್ಟು ಕೆಲಸ ದುಡ್ಡು ಬರ್ತಿತ್ತು, ಎಷ್ಟು ಬರ್ತದೆ?
ಎಷ್ಟು ಬೇಕು
ಐವತ್ತು ಅರವತ್ತು ಖರ್ಚು ಬರ್ತಿತ್ತು. ಸ್ವಲ್ಪ ಒಂದು ಎರಡು ಸ್ಟೆಪ್ ಮಣ್ಣಲ್ಲಿ ತೆಗಿಬೋದಿತ್ತಲ್ಲ.
ಈಗ ನಾನು ಇದ್ದಂಗೆ ನಾನು ಯಾರೋ ನಮ್ಮ ಅವರ ಟೀಚರ್ ಇದ್ರು, ತಹಸೀಲ್ದಾರ್ ನೀವು ಮಾತ್ರ ತಿದ್ದಬೇಡಿ ಅಂತ ಹೇಳಿದ್ರ.
Rajalakshmi Jewellers, gold jewellery nine one six B I S hallmark, natural diamond jewellery, natural gemstones. Akarsha fashion jewellery, silver jewellery and articles, purity ninety-two point five and hundred percent, one gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, Office table, office chair, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.